ಅದು ವೀಡಿಯೋ ಮಾಡ್ಕೊಳೋದು ಬಿಡು. ಮತ್ತಿಂದಡೆ ನನ್ನ ಏನಂತಾರೆ ಹಂಗೆ ಮಾಡಿಬಿಟ್ಟು ಹೇಳು. ಏಯ್ ತಡ್ಕ, ಒಂದು ಲೆಕ್ಕ ಹೇಳ್ತನ.
ಹ್ಞೂ
ಮೂವತ್ತು ರೂಪಾಯಿ ಇರಲ್ಲ ಅನ್ನತ್ರ,
ಹ್ಞೂ
ಮೂವತ್ತು ರೂಪಾಯಿ.
ಹ್ಞೂ ಹ್ಞೂ
ಹಾಂ, ಇನ್ನು ಐವತ್ತು ರೂಪಾಯಿ ಮುಂಜಾನೆ ಕೊಡ್ತೀನಿ.
ಹಾಂ
ಐದುನೂರ ಐವತ್ತು ರೂಪಾಯಿ ಐತೆ ನೋಡಿ, ಹಿಡ್ಕೊಂಬಿಡತ್ತೆ. ಮೂವತ್ತು ರೂಪಾಯಿ ಸಾಕು, ನಿನಗೆ ಅನುಮಾನ ಬೇಡ. ಮೂವತ್ತು ರೂಪಾಯಿ ಅಷ್ಟೇ ನನ್ನ ಹತ್ರ. ಹಾಂ, ಇನ್ನು ಐವತ್ತು ರೂಪಾಯಿ ಕೊಟ್ರೆ ಆರುನೂರು ಆಗ್ತಲ್ಲ ಸುದ್ದು. ಹಾಂ, ಮುಂಜಾನೆ ಮತ್ತೆ ಅಂದ್ರೆ ಈಗಲ್ಲ, ಮತ್ತೆ ಎಣ್ಣೆ ಪಣಿದು ಓಟು ಶಾಂತಿದು ಅದೆಲ್ಲ ಲೆಕ್ಕ ಬರ್ಬೇಕಲ್ಲ ನಿನಗೆ.
ಯಾವಾಗ ಕೊಡಿ? ಹ್ಞೂ ಹ್ಞೂ
ಹ್ಞೂ, ಮೂವತ್ತು ರೂಪಾಯಿ ಆಟ ಐತೆ ನೋಡಿ ಅಂತೇಳಿ ಮತ್ತೆ ಇದ್ರೆ ಚೆಕ್ ಮಾಡ್ಕೊಂಬಿಡು.
ಹೇಳಪ್ಪ.
ಮೂವತ್ತು ರೂಪಾಯಿ ಆಟಕ ಮತ್ತಿದ್ರೆ ಚೆಕ್ ಮಾಡ್ಕೊಂಬಿಡು.
ಏನಾಗತ್ತಪ್ಪ? ಯಾವ್ದೋ ಹುಡುಗ
ಇನ್ನು ಐವತ್ತು ರೂಪಾಯಿ ಕೊಟ್ರೆ ಆರುನೂರು ಲೆಕ್ಕಾಚಾರ.
ಹ್ಞೂ
ಅದೆಲ್ಲ ಹೋಗ್ಲಿ, ಅಪ್ಪ ಕರೆಕೈತನ್ ಬರಕ.
ಏ ಕುಂತ್ಕೈ, ಊಟ ಮಾಡ್ಬೇಕು ಕುಂತ್ಕ ಇಲ್ಲಿ.
ಏನ್ ಏ ಆಗಲ್ಲ ಬಿಡಪ್ಪ, ನಾವು ಆಗಲ್ಲ ಆಗಲ್ಲ.
ಮುಚ್ಕೊಂಡ್ ಕುಂತ್ಕ, ಮುಚ್ಕೊಂಡ್ ಕುಂತ್ಕ ಎಲ್ಲ ಅದಕ್ಕೇನ.
ಏ ಹೋಗ್ಬೇಕು ನಾನು, ಅಪ್ಪ ಕರೆಕೈತನ.
ಎಲ್ಲಿಗೆ ಹೋಗ್ಬೇಕು? ಏ ಬಾಡಿ ತೋರಿಸ್ಬೇಡ ನನಗೆ, ನಿನ್ನ ಬಾಡಿ ಎತ್ತೈತಿ ನಾನು.
ಎತ್ತುಗೆಂತೆ ಆಮೇಲೆ
ಹಾಂ, ಈಗ ಮುಚ್ಕೊಂಡ್ ಕುಂತ್ಕೊಂಡು ಉಂಡು ಕಾಸಿ ಹೋಗ. ಅಲ್ಲಿ ಗಂಗಳ ಅದಕ್ಕೆ ಮುಚ್ಚೋಡಕ್ಕೆ ಇಟ್ಟೈತೇನ ಅದನ್ನ?
ಅದನ್ನ
ಹಾಂ,
ಆ ಕಡೆಗೆ ಆಗೈತಿ.
ಏ ನಾನು ಆ ಕಡೆ ಮನೆಗೆ ಉಂಡು ಬಂದಿನ ತಗ, ಊಟ ಮಾಡ್ತೀನಿ ಆ ಕಡೆ ಮನೆಗೆ.
ಯಾವ ಕಡೆ ಮನ್ಯಾಗ? ಯಾವ ಕಡೆ ಮನ್ಯಾಗ ಉಣ್ಣಲಿಕ್ಕ ಇಲ್ಲಿ ಉಂಡು ಹೋಗ್ಬೇಕು.
ಈ ಕಡೆ
ಆಗಲ್ಲ ಅನ್ಸಲ್ಲ.
ಹಂಗಾದ್ರೆ ಮತ್ತೆ ಒಳ್ಳೆ ಸತ್ರ ನಿಮ್ಮ ಮನ್ಯಾಗ ಉಣಗಲ್ಲ ನಾನು ಒಳ್ಳೆ.
ಏಯ್
ಹಾಂ, ಮತ್ತೆ
ಈಗ ಇದಕ್ಕೆ ನಮ್ಗೆ ಅರ್ಧಂಬರ್ಧ ಕುಡ್ದು ಕೈ ಸತ್ರ ಸತ್ತೋಗ್ಬಿಟ್ಟ.
ನಾನು ಹಿಂಗೆ ನೋಡ, ಒಂದು ತುತ್ತಾಗಲ್ದಕ್ಕೆ ಉಂಡು ಹೋಗ್ಬೇಕು.
ಆಯ್ತು, ನಾವು ಉಂಡು ಬಂದೀನಿ ತಾ ಓಂಬ ಆ ಕಡೆ ಮನೆ ತಗೊಂತ ಓಂಬ.
ಅದು ಕೇಳು, ಎಲ್ಲಿ ಅಂದ್ಯಲ್ಲ ಅಲ್ಲಿ ಕೇಳ,
ಯಾರು ನೀನು ಬಂದು ಮೂರು ತಾಸು ಆತ, ಅವ್ನು ಈಗ ಬಂದ, ನೀನು ಅರ್ಧ ತಾಸು ಆಗಿಲ್ಲ.
ಎಲ್ಲಿ ಅಂದಲ್ಲ ಅಲ್ಲಿ ಕೇಳು.
ಉಣ್ಬೇಕು ಹೋಗ್ಬೇಕು. ಉಂಡು ಕಾಸು ನೀನು ಯಾವಾಗ ಹೋಗು.
ಯಾರನ್ನ ಕೇಳಿದ್ನಲ್ಲ,
ನಾನು ಫೋನ್ ಹಚ್ಚಿದಾಗ ಫೋನ್ ಎತ್ತದ ಕಲ್ಲಿ. ಎಷ್ಟು ಮಂದಿಗೆ ಹಚ್ಬೇಕು ಯಪ್ಪೋ ಶಿವ ಶಿವ ಶಿವ.
ಎಲ್ಲ ಕೇಳ್ತಾನಲ್ಲ.
ಆರು ಗಂಟೆ ತನಕ ಫೋನ್ ಹಚ್ಚಕ್ಕೆ ಹೋಗೋಣ ನಮ್ಗೆ. ಆರೂವರೆ ಮೇಲೆ ಹಚ್ಚು.
ಆರು ಆರು ಗಂಟೆ ಮೇಲ್ಪಟ್ಟ ಹಚ್ಚಿನ ಫೋನು ಯಾವ ಹೊತ್ತನೇ ಎತ್ತಿಲ್ಲ.
ಹೌದಾ?
ನಿಮ್ಮ ಅಪ್ಪ ಕೂಡ ಫೋನ್ ಎತ್ತಿಲ್ಲ.
ಹಾಂ, ಆರು ಗಂಟೆ ಮೇಲ್ಪಟ್ಟು ಹಚ್ಚಿಲ್ಲ ನೀನು.
ಯಾರು ಮತ್ತೆ ಎಷ್ಟು ಗಂಟೆಗೆ ಹಚ್ಚಿನಿ?
ಎಷ್ಟು ಐದುವರೆಗೆ ಹಚ್ಚಿದ್ದೆ.
ನಾನು ಏಸದ ಇದು ಮ್ಯಾಲೆ ಏಸದು ಆಸದವು,
ಹೋಗ್ಲಿ, ಹತ್ತು ರೂಪಾಯಿ ಅಂತ ಹಾಲಿ ಪ್ಯಾಕೆಟ್ ಅಂತ ಹೋಯ್ತು ನಾನು.
ಉಂಡು ಹೋಗ್ಬೇಕಾ? ಹಂಗೆ ಹೋಗಂಗಿಲ್ಲ, ಹೊಸ ಹಂಗೆ
ಹತ್ತು ರೂಪಾಯಿ ಚೇಂಜ್ ಇಲ್ಲ, ಐವತ್ತು
ಮ್ಯಾಲೆ ಏಸದು
ತಡ ಹಂಗಿಲ್ಲ.
ರೂಪಾಯಿ ಐತಿ
ಆಸದವು.
ಎಷ್ಟು?
ತಗೊಂಡು
ಐವತ್ತು ರೂಪಾಯಿ ಕೊಡು ಸರ್. ಎಲ್ಲಿ ನೀನೇ ತಂದು ಬರಕ್ಕೆ ಒಂದು ಹಾಲಿ ಪ್ಯಾಕೆಟ್.
ತಂದು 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 ಮುಚ್ಚು, ಅಂಗಡಿ ಮುಚ್ಕೊ.
ಏಯ್ ಉಂಡು ಹೋಗ್ಬೇಕು ಹಂಗೆ ಎಲ್ಲ ಜನ ಸೊಲ್ಲತಾವ ನೋಡು, ಹಂಗೆ ಬಡಿದ್ನಿ ನಾನೇ.
ಆಗಲ್ಲ ಮಾವ.
ಬಡಿಯೋಕತ್ತೀರಿ ಸಾಣೆ ಬಡಿದಿಲ್ಲ
ಯಾರು?
ಅಲ್ಲ. ನಗ್ತಾ ನಮ್ಮ ಮಾವ ಅಂತ ನೀ ತಿಳ್ಕೊಂಡಿರ್ಬೋದ.
ಹಾಂ,
ಹಾಂ
ಇದ್ರಿರ್ಲಿ, ಇದ್ರ ನೀನ್ ಮನೆಗೆ ಇದ್ದಿ ನೀನ, ನಮ್ಮ ಲೆವೆಲ್ ಅಲ್ಲ ನೀನು.
ಐತಿ ನೀನು ಮನೆಗೆ ಇದ್ದಿ ನೀನು.
ಹಾಂ
ಮತ್ತೆ ಹೇಳದ್ ನೋಡ. ಉಂಡು ಉಂಡು
ಓಂ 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 ಬಾ.
ಹಾಂ
ಉಂಡು ಉಣ್ಣು ಉಂಡು.
ಸ್ವಲ್ಪ ಹಂಗೆ ಟೇಸ್ಟ್ ಬೈ ನೀ ಬೈ.
ಕಟ್ ಕಟಿಂಗ್ ಕಟಿಂಗ್ ಮಾಡ್ಸ್ಕೊಂಬರ್ಬೇಕು ಇನ್ನೊಂದು ಹದಿನೈದು ದಿನ ಬಿಟ್ಟು ಕಟಿಂಗ್ ಮಾಡ್ಸ್ಕೊಂಡ್ ಹಂಗ.
ಏನಂದ?
ಕತ್ತಿ ಕೈ ಕತ್ತಿ.
ಅದೇ ಏನಂದ?
ಕತ್ತಿ ತಂದು ಕೊಡ ಕಾಯ್ತೀನಿ, ಕಾಯ್ದಿಲ್ಲ ಅಂದ್ರೆ ಕೇಳ. ಹಂಗಾಗ ಹೆಂಗೆ ಸ್ಟೈಲ್ ಡಿಸೈನ್ ಡಿಸೈನ್ ಮೇಲೆ.
ನಿನಗೆ ನಿನ್ನೆ ಮಾಡಿಸಿ ಮಾಡ್ತೀನಿ.
ನಿನ್ನೆ ಸರಿಗಿದ್ದಿಲ್ಲ ಕಾಲ, ಇದು ರಾವು ಕಾಲಿತ್ತು.
ಹ್ಞೂ ನಾಳೆಗೆ ಇವತ್ತಂತ ಹುಟ್ಟಿದ ವಾರ, ನಾಳೆ
ನಿನ್ನೆ ಕಟಿಂಗ್ ಮಾಡ್ಸ್ಕೊಂಡಿದ್ದೆ, ರಾವು ಕಾಲು ಜಾಸ್ತಿ. ಹಾಂ, ಇವತ್ತಂತ್ರ ಹುಟ್ಟಿದವಾರ. ನಾಳೆ ನಾಳೆ ವಾರ
ಹ್ಞೂ ನಾಳೆ
ಹಾಂ,
ಬುಧವಾರ, ಬುಧವಾರ ಯಾವುದೋ ಒಂದು ವಾರ ಐತೆ ಬುಧ.
ವಾರಲ್ದಿಂದ ಮಾಡಿಸಂತ ಎಲ್ಲಿ ನೀನು? ಏ ಲಂಗ
ಹಾಂ, ವಾರ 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 ಇಲ್ಲದ ದಿವಸ ಕಟಿಂಗ್
ಯಾವಾಗ ಬೇಕು ನಿನ್ಗೆ?
ಲಂಗ ಉಟ್ಕೊಳಕ
ಮಾಡ್ಸ್ಕೊಂಡ್ರ ಶುಭ
ಯಾವಾಗ
ಏಸ್ಗಲ್ಲ ನೋಡಿ ನೀನು.
ಶುಭಶಕ್ನ ಅಂತ.
ಸುಬ್ಜೆಗ್
ವಾರ ಇಲ್ಲದ ದಿವಸ
ಬೇಕಾಯ್ತು
ಏ
ಮಾಡ್ಸ್ಕೊಂಡ್ರ
ವಾರ ಯಾವ ಯಾವ ವಾರ ಇಲ್ಲ
ಯಾವಾಗ?
ಎದ್ರಿರ್ಲಿ.
ಅಂತಿ?
ಅದ ಮತ್ತೆ ವಾರ ಇರ್ಲಾರ್ದ ದಿವಸ ಮಾ ಕಟಿಂಗ್ ಮಾಡ್ಸ್ಕೊಂಡ್ರ ಶುಭಶಕ್ನ.
ಏ ಒಮ್ಮೆ ಫೋನ್ ಹಚ್ಚು, ಒಮ್ಮೆ ಬಂದಾರ ಕೇಳ.
ವಾರ ಇಲ್ಲ, ವಾರ ಇಲ್ಲ, ವಾರ ಇಲ್ದೇನ ಟೈಮ್ ಐತಿ ಅದು.
ಹಾಂ,
ಎಷ್ಟು ಗಂಟೆಗೆ ಐತಿ ಹೇಳು ವಾರ ಇಲ್ದ ಟೈಮ್?
ಎಷ್ಟು ಗಂಟೆಗೆ ಐತಾ?
ಹನ್ನೆರಡು ಗಂಟೆಗೆ ವಾರ ಇಲ್ಲ.
ಹ್ಞೂ.
ಯಾವ್ದು ಹನ್ನೆರಡು ಗಂಟೆ?
ಏ ಅದೆಲ್ಲ ಬಿಡು.
ಈಗ ಹನ್ನೆರಡು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆಗೆ ವಾರ ಇಲ್ಲ.
ನೀನೇನಪ್ಪ ಯಾವಾಗ ಹೇಳೋದು ನಮ್ದು
ಹಾಂ, ಕಟ್ ಕಟಿಂಗ್ ಅಂಗಡಿ ತೆಗೆದು ತೆಗೆದಿರ ಮಾಡ್ಸ್ಕೊಂಬರ್ತೀನಿ ಹೋಗಿ ಬೇಕಾದ್ರೆ
ಯಾರು
ನಮ್ಮೂರವ್ರು
ಕಟಿಂಗ್ ಅಂಗಡಿ.
ವಾರ ಇಲ್ದೇನ ಮಾಡ್ಸಂತೆ ನೀನು?
ಹಾಂ,
ಅಂದ್ರೆ ವಾರದ ದಿನ ಮಾಡ್ಸ್ಯಾನ,
ಅವ ಕಳ್ಳ ಏನಂದಪ್ಪ?
ವಾರದ ದಿನ ಮಾಡ್ಸ್ಯಾನಲ್ಲ ಒಟ್ಟ? ಹಾಂ
ಇಲ್ಲ.
ಏನ
ಬಾಯ್.
ಮಾಡ್ಸ್ಯಾನಲ್ಲ,
ಹ್ಞೂ,
ಸಾದರಾತಿ ನೋಡ
ಏನು
ಬೇಕಾದಾಗಲ್ಲ ನಾನು
ಲಂಗ
ಏನ್
ವಾರ ಇಲ್ದೇನ ಮಾಡ್ಸ್ಯಂತಾನಂತೆ ಅವನು ಕಟಿಂಗ್.
ನೀನ.
ಕಟ್ಟಿಂಗ
ಹಾಂ ವಾರ ಯಾವ ವಾರ ಇಲ್ಲ ಅಂತೆ? ಹನ್ನೆರಡು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿ ಅಜ ಬಿಡ್ತಾನ ನಾನು.
ಹಿಂಗೆ ಬಿಡ್ತೇನೆ ಗಡ್ಡ?
ಹೆಂಗ?
ಏನು?
ಹಂಗ ಅವನ ಯಾವನ ಸಾಧನ ಹಂಗ.
ಏ ಸಾಧು, ನೀ ಮೊನ್ನೆ ಹೋಗಿದ್ವಲ್ಲ ಸಾಧು, ಅವತ್ತಿದ್ನಲ್ಲ ಸಾಧು ಮಹಾರಾಜ್ ಕಿ ಜೈ.
ಜೈ.
ಹಾಂ ಜೈ ಬರ್ರಿ, ಅದ ಮಾತು ಮೇಲೆ ಜೈ ಅಂತಂದು ಊಟ ಮಾಡಿಬಿಡ್ರಿ. ಅಲ್ಲಪ್ಪ ನೀವು ಉಣ್ತಾ ಇಲ್ಲ?
ಹಾಂ, ಉಣಕಲ್ಲ.
ಬರ್ರಿ.
ಜೀವನದಾಗ ಊಟ ಮಾಡಬಾರ್ದು. ಊಟ ಮಾಡಿದ್ರ ಹೊಟ್ಟೆ ತುಂಬತೈತಿ, ಹೊಟ್ಟೆ ತುಂಬಿದ್ರ ನಿದ್ದೆ ಬರ್ತೈತಿ, ನಿದ್ದೆ ಬಂದ್ರ ಮುಂಜಾನೆ ಎದ್ದೇಳ್ಬೇಕಾತೈತಿ, ಕೆಲ್ಸಕ್ಕೆ
ಹ್ಞೂ ಹ್ಞೂ
ಹ್ಞೂ, ಕೇಳಕತ್ತ.
ಹೋಗ್ಬೇಕಾತೈತಿ.
ನಾನು ಆರು ಗಂಟೆಗೆ ಅನ್ನತ್ತಿ ಫೋನ್ ಹಚ್ತೀನಿ ಮತ್ತೆ ನೋಡೋಣ, ಚೆಕ್ ಮಾಡಿ.
ಜೀವನದಾಗ ಊಟ ಮಾಡಬಾರ್ದು ನೋಡಪ್ಪ. ಆರೂವರೆ ಮೇಲೆ ಹಚ್ಬೇಕು ನಮಗೆ, ಆರೂವರೆ ಮೇಲೆ ಹಚ್ಬೇಕು ನಮಗೆ.
ಹ್ಞೂ
ಫೋನ್ ಇಲ್ಲ ಬ್ಲ್ಯಾಕ್ ಲಿಸ್ಟಾಗ ಬರ್ತೀವಿ.
ಹೇಳಕತ್ತೀನಿ, ಕೇಳ್ತಿಲ್ಲ?
ಹೋಗಿಂತ ಬ್ಲಾಕ್ ಲಿಸ್ಟ್ ಹೋಗಿ ಬಂದು ಕಾಸು ಕದ ಬಿಡಿತು
ಹಾಂ, ಆತ ಮತ್ತು ಕಡೆಗೆ ಐತಿ, ಕಡೆಗಿಲ್ಲ ಹೇಳು ಒಟ್ಟು.
ನನಗೆ ಗೊತ್ತು.
ಅದ ಬಿಡಿ, ನೀ ಬೇಕಾದ ಬಿಡಿ.
ಇಲ್ಲೇ ಕೇಳ್ತಂದಿಲ್ಲ, ಹೊಂದಿಕೆ ಐತಿಲ್ಲ?
ಆರೂವರೆ ಮೇಲೆ ಅದು ಫೋನ್ ಹಚ್ಬೇಕು. ಅದ್ರೊಳಗೆ ಫೋನ್ ಹಚ್ಚಿದಿ
ಹೌದಾ?
ಹ್ಞೂ
ಇಲ್ಲೇ ಕೇಳ್ತೀನಿ ನೋಡು.
ಸಾಮಾನು ಇಡೀ ಮನೆಗೆ ನಡಿ ಅಷ್ಟ.
ಹ್ಞೂ ಮತ್ತೆ
ಹಾಂ,
ಇದು ನಿಂದು ತಾಟು.
ನಿನ್ಗೆ ಹೇಳಿದೆ ನಾನು.
ಏಯ್ ಸುಮ್ಮನೆ ಅನ್ನ ಇಡ್ಬೇಡಪ್ಪ, ನಾವು ಓದ್ತೀವಿ. ನಾವು ಇಲ್ಲಿ ರೊಟ್ಟಿ ಮಾಡ್ರ ನಾವು ರೊಟ್ಟಿ ಬಿಟ್ಟು ಕಸಿ
ಓಯ್ ಇದು ನಿಂದ, ಸ್ವಲ್ಪ ಸ್ವಲ್ಪ ಹಾಕಿನಿ.
ರೊಟ್ಟಿ ರೊಟ್ಟಿ ಬಿಟ್ಟು ಕಸಿ.
ರೊಟ್ಟಿ ಉಣಕ್ ನಾನು ಬರ್ತೀನಿ.
ಜೊತೆ ಕೇಳ್ತೀನಿ ನಾನು ನನಗೆ ಅದಕ್ಕೆ ಏನೋ ಒಂಥರ. ಹ್ಞೂ,
ಜಿಂಗ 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 ಜಿಂಗ.
ಹೌದಾ?
ಅಂಜ.
ಕಿಟಕಿ ಏನು ಚಂದ ಇಟ್ಟಿರಪ್ಪ ಅವನು.
ಏ ಅಂಜ.
Close close.
ಅಂಜ.
ಅಪ್ಪ.
ಯಾವ್ದೋ ಹುಡುಗಿ.
ನೋಡಿ, ಇಲ್ಲಿ ನೋಡು ನಂದು.
ಹಾಂ ಹಾಂ
ಅಲ್ಲ ಮಾಮ.
ಇದು ನಿಂದು.
ಮಾಮ, ಹೋಗಿ ಬರ್ತೀಯ?
ಯಾವುದು?
ಟಾಟಾ.
ಓಯ್.
ಏ ಮಾಮ್, ಉಧರ್ ರೀ ಬೈ.
ಅಲ್ಲೈತೆ.
ನಾನು ಈಗ ಹೊರ ಊಟ ಮಾಡಿ ಬಂದಿನಪ್ಪ.
ಅದೆಲ್ಲ ಕತೆ ನನಗೆ ಬೇಡ.
ಫೋರ್ಸ್ ಮಾಡಬಾರ್ದು ಮನುಷ್ಯರನ್ನ.
ಏ ಸರ್, ಲೈನಾಗ
ನನಗೆ ಅದು ಕತೆ ಬೇಡ.
ಲೈನ್ ಲೈನಾಗಿರ ಲೈನಾಗಿರ ಅಂದೆ.
ಹೋಗ್ಬೇಡ್ರಿ, ಸುಮ್ಮನೆ ಬಂದಿದೆ, ಅದಕ್ಕಾರ ಬಂದೆ ಮನೆಗೆ.
ಅದನ್ನ ಭಾಳ ಗಂಗಳೇನೋ ಮಿಸ್ ಆಯ್ತಾ?
ಹಾಂ,
ರೊಟ್ಟಿ ಉಣಕ್ಕೆ ನಾನು ಬರ್ತೀನಿ, ನಾನು ಬರ್ತೀನಿ ಅಲ್ಲಿಗೆ.
ಲೈನಾಗಿರ.
ಎದಕ್ಕೆ ಬರ್ತಿ?
ರೊಟ್ಟಿ ಉಣಕ್ಕೆ.
ಬರಬೇಡ. ಕುಡ್ದಾರನ್ನ ಕರ್ಕಂಗಿಲ್ಲ ಮನ್ಯಾಗ.
ಯಾರು?
ಕುಡ್ದಾರನ್ನ.
ಹ್ಞೂ.
ಹಾಂ
ಇದು ನಂದು.
ಹ್ಞೂ.
ಹಾಂ, ನಾ ಮಾಮ.
ಇದು ಅಂಜಂದ.
ಏ, ನೀನು ನನ್ಗೆ ಇಡಬೇಡ ತಮ್ಮ.
ಇದು ನಿಂದು.
ನೀನು ನನ್ಗೆ ಇಡಬೇಡ, ನನಗೆ ಅರ್ಜೆಂಟ್ ಬೆಕ್ಕಿಗೆ ಹಾಲು ಒಯ್ಬೇಕು.
ಒಂದು ಯಾರು ತುತ್ತ ಅದಕ್ಕೆ ಉಂಡು ಹೋಗು.
ಟೈಮ್ ನೋಡಿ ಎಷ್ಟಾಯ್ತು ಟೈಮ್?
ಆಗಲ್ಲ ಆಗಲ್ಲ.
ಹ್ಞೂ.
ಒಂದು ನಿಮಿಷ.
ಬೆಕ್ಕಿಗೆ ಹಾಲು ಒಯ್ಬೇಕು ನಾ ಇನ್ನ.
ಏನೋ ಇಪ್ಪತ್ತು ನಿಮಿಷ ಐತಿ.
ನನ್ನ ಸಲ ಬೆಕ್ಕು ಕಾಯಕೈತೈತೆ ನಮ್ಮ ಮನ್ಯಾಗ.
ಸಾರಕ್ಕೆ ಚೌಕ.
ಅಲ್ಲಿ.
ಉಮ್ಮಿನವ್ರು ಯಾಕೆ ಬರಲಿಲ್ಲ ಇವತ್ತು?
ಅವ್ರು ಏನೋ ಒಂಬತ್ತು ಹತ್ತು ಗಂಟೆ.
ಇವ ಅವ್ರೇನೋ ಅಂಗಡಿಗೆ ಹೋಗ್ಯಾರಂತ.
ಅಂಗಡಿ?
ಅಂಗಡಿಗೆ.
ಹಲೋ.
ಅಂಗಡಿ.
ಇದು ನಿನ್ನ ಪಾಡು.
ಅಲ್ಲೇ ಓನರ್ ಓನರ್ ಓನರ್ನವ್ರ ಅಂಗಡಿಗೆ ಹೋಗ್ಯಾರ.
ಹ್ಞೂ ಮಾಮನ.
ಅದ ಬರಲ್ಲ ಅಂತ ನೀವತ್ತು.
ಬರ್ತಾರ, ಒಂಬತ್ತು ಗಂಟೆಗೆ ಬರ್ತಾರಂತ. ಈಗ ಎಷ್ಟಾಯ್ತು?
ಅವ್ರು ಎಷ್ಟು ಗಂಟೆಗಾರ ಬರಲಿ.
ಏಳುವರೆ ಆಗೈತೆ. ಎಂಟುವರೆಗೆ ಬರ್ಬೋದು.
ಅವ್ರು ಎಷ್ಟು ಗಂಟೆಗಾರ ಯಾಕೆ ಬರಲ್ರಿ.
ಮಾಮ, ನೀವಿಬ್ರಿಗೆ ಇಟ್ಕರಿ, ನಾವು ಉಣಂಗಿಲ್ಲ, ಈಗ ಹೇಳ್ಬಿಟ್ಟು ನಾನು.
ನಮಗ ಈ ಗಂಗಳಕ್ಕಂತ ಇಡಬೇಡ, ನಾವು ಉಣಲ್ಲ.
ಸುಮ್ಮನೆ ಸುಮ್ಮನೆ ಇಡಿಸಿ ಕೆಡಿಸ್ಬೇಡ ಬಿಡು.
ಬೆಕ್ಕ ಬೆಕ್ಕ ಕಾಯಕೈತೈತೆ ನಾನು ಒಳ್ಳೆ ಬಿಡಪ್ಪ.
ನಿಮ್ಮ ತಿಪ್ಪಲಪ್ಪ ಹೇಳಿ ನಾನು ಹೇಳಿದ್ರೆ ಕಿಟಿ ಕಿಟಿ ನಾನು ಆಗಂಗಿಲ್ಲ ನಮ್ಗೆ.